ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Saritha. Welcome to my channel Kiana Times. ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ. ಕೊನೆ ತನಕ ನೋಡಿ, ಲಾಸ್ಟ್ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ತುಂಬ ಈಸಿಯಾಗಿ ಮನೆಯಲ್ಲೇ ಸ್ನ್ಯಾಕ್ಸ್ ಯಾವ ಥರ ಮಾಡ್ಕೊಳೋದು, ಬೇಲ್ಪುರಿ, ಚುರುಮುರಿ, ಬೇಲ್ಪುರಿ ಅನ್ಬೋದು ಇದನ್ನು. ಆ ಥರ ಯಾವ ಹೆಂಗೆ ಮಾಡ್ಕೊಳೋದು ಏನು ಅನ್ನೋದು ನಾನು ಈಸಿ ಮೆಥಡಲ್ಲಿ ನಿಮ್ಗೆ ತೋರಿಸ್ತೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು. ನೋಡಿ, ಈ ಕಡಲೆಪುರಿ ಫಸ್ಟು ನಾವು ಕಡಲೆಪುರಿ ತೊಗೊಬೇಕು. ಅಂದರೆ ಇದರಲ್ಲಿ ಕಡಲೆಪುರಿಯಲ್ಲಿ ವೆರೈಟಿ ವೆರೈಟಿ ಥರ ಟೈಪ್ ಟೈಪ್ ಬರ್ತೈತೆ. ಅದರಲ್ಲಿ ನೀವು ನಾನು ಇಲ್ಲಿ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಕಡಲೆಪುರಿ ತೊಗೊಳ್ಳಿ. ಈ ಈ ಥರ ತೊಗೊಂಡ್ರೆ ಬೇಲ್ಪುರಿಗೆ ಚುರುಮುರಿ ಆಗಲಿ ಬೇಲ್ಪುರಿ ಆಗಲಿ ಚೆನ್ನಾಗಿರುತ್ತೆ. ಅದರಲ್ಲಿ ಮಾಡಿದ್ರೇ. ಇನ್ನೊಂದು ಥರ ಕಡಲೆಪುರಿ ತೊಗೊಂಡ್ರೆ ಇನ್ಯಾವ ಥರ ತೊಗೊಂಡ್ರೂ ಚೆನ್ನಾಗಿರಲ್ಲ. ಇದೇ ಥರ ತಗೊಳ್ಳಿ. ನೆಕ್ಸ್ಟು ಮತ್ತು ಸಣ್ಣ ಸಣ್ಣಕ್ಕೆ ಮಿಕ್ಚರ್ ಸಿಗುತ್ತೆ. ಸಣ್ಣದು ಮಿಕ್ಸಿರೋದೆಲ್ಲ ಮಿಕ್ಚರ್ ಹಾಕ್ಬಾರ್ದು, ಸಣ್ಣ ಮಿಕ್ಚರ್ ಹಾಕಬೇಕು. ಅದು ಸ್ವಲ್ಪ ಹಾಕ್ಬಿಟ್ಟು ನೆಕ್ಸ್ಟು ಈರುಳ್ಳಿ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ಈರುಳ್ಳಿ ಮತ್ತು ಟೊಮೆಟೊ, ಸೌತೆಕಾಯಿ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿರೋ ಸೌತೆಕಾಯಿ ಮತ್ತು ಕ್ಯಾರೆಟ್ ಇಲ್ಲಿ ತುರಿದಿಟ್ಕೊಂಡಿದ್ದೀನಿ ನಾನು ಕ್ಯಾರೆಟ್ನ, ಮತ್ತು ಸ್ವಲ್ಪ ಸಾಲ್ಟು ಇಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ನೆಕ್ಸ್ಟ್ ಬಂದು ಇಲ್ಲಿ ನಾನು ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಏನೂ ಹಾಕ್ತಾಯಿಲ್ಲ, ಚಿಲ್ಲಿ ಪೌಡರ್ ಸ್ವಲ್ಪ ಹಾಕ್ತಾಯಿದ್ದೀನಿ. ಯಾಕಂದರೆ ಇಲ್ಲಿ ಮಕ್ಕಳೆಲ್ಲ ತಿಂತಾರಲ್ಲ, ಸ್ವಲ್ಪ ಜಾಸ್ತಿ ಖಾರ ಇದ್ದರೆ ತಿನ್ನಲ್ಲ ಮಕ್ಕಳು. ಸೊ ಅದಕ್ಕೆ ನಾನು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬಂದು ನಾನು ಸ್ವೀಟ್ ಚಟ್ನಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಇಲ್ಲಿ ಚುರುಮುರಿಗೆ ಬೇಲ್ಪುರಿ ಅಂದ್ಕೊಳ್ಳಿ, ಚುರುಮುರಿ ಅಂದ್ಕೊಳ್ಳಿ, ಸೊ ಅದೇ ಒಂದೇ ಥರನೇ ಇರ್ತೈತೆ ಅದು. ಇಲ್ಲಿ ನಾನು ಸ್ವೀಟ್ ಚಟ್ನಿ ಫಸ್ಟೇ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಬಿಟ್ಟು ನೆಕ್ಸ್ಟು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಇದೇ ಥರ ನೀವು ಮಕ್ಕಳಿಗೆಲ್ಲನೂ ಸ್ನ್ಯಾಕ್ಸ್ ಮಾಡ್ಕೊಳ್ಳಿ, ತುಂಬ ಇಷ್ಟಪಟ್ಟು ತಿಂತಾರೆ. ಹೊರಗಡೆ ಕೊಡಿಸೋ ಬದಲು ಈ ಥರ ಮನೆಯಲ್ಲೇ ನೀವೆಲ್ಲ ತಗೊಂಡು ಐಟಮ್ಸ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ದೊಡ್ಡವರು ಚಿಕ್ಕವರು ಎಲ್ಲರೂ ತಿನ್ಬೋದು. ತುಂಬ ಚೆನ್ನಾಗಿತ್ತು. ನಾವು ಮಾಡಿ ಟೇಸ್ಟ್ ನೋಡಿದ್ರಲ್ಲ, ತುಂಬ ಚೆನ್ನಾಗಿತ್ತು. ನೀವು ಒಂದು ಸಲ ಇದೇ ಥರ ಟ್ರೈ ಮಾಡಿ ಮನೆಯಲ್ಲಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ.